ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗ್ರಾಮ ಸಭೆಯನ್ನು ಇವತ್ತು ಮಾಡಲಾಯಿತು.
ಈಗ ವಯಸ್ಸಾದವ್ರು ಏನಿದ್ದೀರಾ, ಹ್ಯಾಂಡಿಕ್ಯಾಪ್ಟ್ ಏನಿದ್ದೀರಾ, ನಿಮ್ಮ ಮನೆ ತಕ್ಕೆ ತಗೊಬಂದು ಕೊಡುವಂಥ ಸ್ಕೀಮ್ ಬಂದಿದೆ.
ಅವ್ರ ಕಾರ್ ಮೇಲೆ ಗ್ಲಾಸ್ ಟಚ್ ಹಾಕಿ ಕಲ್ಲೆತ್ತು ಕುಕ್ಬಿಟ್ಟಿದ್ದಾರೆ.
ಸರ್, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗ್ರಾಮ ಸಭೆಯನ್ನು ಇವತ್ತು ಮಾಡಲಾಯಿತು. ಈ ಈ ಗ್ರಾಮ ಸಭೆಯಲ್ಲಿ ಹಿಂದೆ ಏನು ಮಾಡಿದ್ರು, ಕಾಮಗಾರಿಗಳ ವಿವರ, ಖರ್ಚು ವೆಚ್ಚ, ಮತ್ತು ಇದರಲ್ಲಿ ಸೆಸ್ ಸೆಸ್ ಆಕ್ಷನ್ ಪ್ಲಾನು, ಗ್ರಂಥಾಲಯ ಆಕ್ಷನ್ ಪ್ಲಾನು ಎಲ್ಲ ಓದಿ, ಎಲ್ಲ ಏನೇನು ಕೆಲಸ ಕೊಟ್ಟಿದ್ದಾರೆ ಎಲ್ಲ ಓದಿ ಹೇಳಿದ್ದೀರಿ.
ಸಾವಿರದ ಆರುನೂರ ಅರವತ್ತೊಂದು. ಚಿಕ್ಕನಾಯಕನಹಳ್ಳಿ ಗ್ರಾಮದ ಮುನೇಶ್ವರ ಬಡಾವಣೆಯ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ R O plus R O U V ಅಳವಡಿಸುವುದು ನಲವತ್ತೆಂಟು ಸಾವಿರದ ಆರುನೂರ ಅರವತ್ತೊಂದು. ಹಾಲನಾಯಕನಹಳ್ಳಿ ಗ್ರಾಮದ ಏಕಿಷ್ಟಪ್ಪ ನಗರದ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ R O U U R O U F ಅಳವಡಿಸುವುದು ನಲವತ್ತೆಂಟು ಸಾವಿರದ ಆರುನೂರ ಅರವತ್ತೊಂದು.
ಎಲ್ಲ ಮಾತಾಡಿದ್ರೆ ಹಾಲನಾಯಕನಹಳ್ಳಿ ಮಶಾಣದ್ದು ಏನಾರ ಮಾತಾಡಿದ್ರ ನೀವು?
ಮೈಕ್ ಕೊಡಿ.
ಹಾಲನಾಯಕನಹಳ್ಳಿ ಮಶಾಣದ್ದು ಏನಾದರೂ ಮಾತಾಡಿದ್ರೆ ಅದನ್ನ ಎಲ್ಲ ಹೇಳ್ಬಿಟ್ರಿ ಇಲ್ಲಿಂದ ಅಲ್ಲಿವರೆಗೂ.
ಆದ್ರೆ ನಮ್ಮಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ತಿದ್ದುಪಡಿ ಮಾಡ್ಕೊಂಡ್ ಬನ್ನಿ, ಖಾತಾ ಮಾಡಲ್ಲ ಅಂತಾರೆ, ಯಾಕೆ?
ಅದೇ ಸರ್, ನಮಗೆ ನಮ್ಮ ಮೇಲಾಧಿಕಾರಿಗಳು ಆ ಈ ಸೊತ್ತು ರೂಲ್ಸ್ ಇರೋದ್ರಿಂದ ಯಾರ ಹೆಸರಾಗಿರುತ್ತೆ ಅದೇ ರೀತಿ ಆಧಾರ್ ಕಾರ್ಡು ಇರಬೇಕು.
ಕರೆಕ್ಟ್ ಸರ್. ಇವಾಗ ಮದುವೆ ಆದ್ಮೇಲೆ ಗಂಡನ ಹೆಸರು ಮೆನ್ಷನ್
ತಿದ್ದುಪಡಿ ಆಧಾರ್ ಕಾರ್ಡ್ ಮಾಡ್ಕೋಬೋದಲ್ಲ ಸರ್?
ಮಾಡ್ಕೊಂಡು ಮತ್ತೆ ಅವರು ಮತ್ತೆ ಅವ್ರ ತಂದೆ ಹೆಸರಲ್ಲೋ ಇಲ್ಲ ಇನ್ನು ಅವ್ರ ಹೆಸರಲ್ಲೋ ಮತ್ತೆ ಬೇರೆ ಏನೋ ಪರಭಾರ ಮಾಡಿದ್ರೆ ಮತ್ತೆ ಗಂಡ ಹೆಸರು ಮಾಡಿ ಎಷ್ಟು
ಸರ್, ಇವಾಗ ಇವಾಗ ತಂದೆ ಹೆಸರಲ್ಲಿ ಇರೋದು ಅದು ಹಕ್ಪತ್ರ ಅಲ್ವಾ? ತಿರ್ಗಿ ಗಂಡ ಹೆಸರು ಚೇಂಜ್ ಮಾಡಿ, ತಂದೆ ಹೆಸರು ಚೇಂಜ್ ಮಾಡ್ಕೊಂಡು ತಿರ್ಗಿ ಗಂಡ ಹೆಸರು ಚೇಂಜ್ ಮಾಡ್ಕೊಬೇಕಾ? ಅದನ್ನ ಹೇಳ್ತಿರೋದು ಅವರು.
ತಂದೆ ಹೆಸರು ತಂದೆ ಹೆಸರಿಂದ ಈಗ ಗಂಡನ ಹೆಸರು ಹಾಕಬೇಕು.
ಯಾಕೆ ಮಾಡ್ಬೇಕು? ಮದುವೆ ಆದ್ಮೇಲೆ ಗಂಡ ಹೆಸರು ತಾನೇ ಬರುತ್ತೆ ಕಾನೂನು ಪ್ರಕಾರ.
ಮದುವೆ ಆಗದಿರೋ ಪುತ್ರ ಕೊಡಕ್ ಬರೋದೇ ಇಲ್ಲ.
ಅವಶ್ಯತಿರ್ರಿ, ಎಲ್ಲೂ ಹೋಗಲ್ಲ, ಇಷ್ಟೊತ್ತೇ ಇದ್ದೀವಿ ನಾವು, ಅಷ್ಟೊತ್ತಿರ್ರಿ. ಆಯ್ತು, ಎಲ್ಲ ಬರ್ತಾರೆ ಅವಶ್ಯತ್ತು. ಆಯ್ತಾ ಟೋಕನ?
ಮತ್ತು ಈಗ ಹೊಸದಾಗಿ ಎಲ್ಲ ಗ್ರಾಮಗಳಲ್ಲೂ ಕಾಮಗಾರಿಗಳನ್ನ ಮಾಡ್ತಾ ಇದ್ದೀರಿ. ಹಾಂ, ಅದ್ರ ಬಗ್ಗೆ ಎಲ್ಲ ಕಾಮಗಾರಿಗಳು ಲಿಸ್ಟ್ ಕೊಟ್ಟಿದ್ದಾರೆ. ಎಲ್ಲ ಮೆಂಬರ್ಸು, ಸಾರ್ವಜನಿಕರ ಎಲ್ಲ ಕೊಟ್ಟಿರೋ ಕಾಮಗಾರಿಗಳನ್ನೆಲ್ಲ ಓದಿ ಹೇಳಿದ್ದೀರಿ. ಮತ್ತು ಇಲ್ಲಿ ಸಾರ್ವಜನಿಕರು ಯಾವ ಅರ್ಜಿ ಕೊಟ್ಟಿದ್ದಾರೋ ಅದನ್ನು ತಗೊಂಡಿದ್ದೀರಿ. ಗ್ರಾಮ ಸಭೆಗೆ ಎಲ್ಲ ಬ- ಎಲ್ಲ ಸಾರ್ವಜನಿಕರು ಬಂದಂಥ ಎಲ್ಲರಿಗೂ ನನ್ನ ವಂದನೆ.
ಹಳ್ಳಿ ಹಳ್ಳನಾಯಕನಹಳ್ಳಿ ಇದಲ್ಲ, ಎಂಟೈರ್ ದೊಡ್ಡಕಣ್ಣಳ್ಳಿ, ಚಿಕ್ಕನಾಯಕನಹಳ್ಳಿ, ಹೊಡಿಸಿದ್ದಾಪುರ, ಹಳ್ಳನಾಯಕನಹಳ್ಳಿ ಇದು ರಾಜ್ಕಾಲುವೆ ಎನ್ಕ್ರೋಚ್ಮೆಂಟ್ ಆಗಿದ್ನ ಸರ್ವೆ ಮಾಡಿಸಿ ಸರ್ವೆ ನಂಬರ್ಸು ಕೊಟ್ಟಿದ್ದೀವಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಎರಡು ವರ್ಷ ಆಯಿತು, ಏನೂ ಆಕ್ಷನ್ ಇಲ್ಲ.
ಕಳ್ಸಿರೋದು ಅದನ್ನೇ. ನಾವು ಅದಕ್ಕೆಲ್ಲ ರಿಪೋರ್ಟ್ ಕಳಿಸಿದ್ವಿ. ಕೆಲವೊಂದು ಕಾರ್ಯವನ್ನು ಅರ್ಥ ಮಾಡಿದ್ದಾರೆ. ಇನ್ನು ಮಿಕ್ಕಿದ್ದು ಯಾವುದು ಪೆಂಡಿಂಗ್ ಇದೆ ಅದನ್ನು ಅರ್ಥ ಮಾಡ್ಸೋಕ್ಕೆ ನಾನು ಸರ್ವೇಯರ್ಗೆ ಇನ್ಫಾರ್ಮ್ ಮಾಡ್ತೀನಿ.
ಬಡವ್ರಿಗೆ ಅಂತ ಕಸದ ಗಾಡಿ ಗೌರ್ಮೆಂಟ್ ಡೀಸೆಲ್ಗೆ ಅಂತ ಇಷ್ಟು ವೆಚ್ಚ ಅಂತೇಳಿ ಇದ್ರಲ್ಲಿ ತೋರಿಸಿದ್ದೀರಾ, ನೋಡಿದ್ರೆ ನೂರ್ ನೂರು ರೂಪಾಯಿ ಕಲೆಕ್ಷನ್ ಮಾಡ್ತೀರಲ್ಲ, ಯಾಕೆ?
ಚಂದ್ರು, ಇದ್ರ ಬಗ್ಗೆ ನಮಗೆ ಆಕ್ಚುಲಿ ನಿರ್ವಹಣೆ ಮಾಡೋಕ್ಕೆ ಇನ್ನೂ ಘಟಕ ಸ್ಟಾರ್ಟ್ ಆಗಿಲ್ಲ. ಸೊ ಕಸದ ಸಮಸ್ಯೆ ಜಾಸ್ತಿ ಇದೆ. ಅದನ್ನು ನಿರ್ವಹಣೆ ಮಾಡಬೇಕಂದ್ರೆ ಇದು ಚಾಚು ತಪ್ಪದೆ ನಾವು ಹಾಕ್ಲೇಬೇಕು, ಯಾಕಂದ್ರೆ ನಿರ್ವಹಣೆ ಮಾಡೋಕ್ಕಾಗಲ್ಲ.
ಸರಿ.
ಮತ್ತೆ ಈಗ ಸಿ ಎಸ್ ಆರ್ ಫಂಡು ಮೊದಲು ಗ್ರಾಮ ಪಂಚಾಯತಿಗೆ ಕೊಡ್ತಾ ಇದ್ರು, ಈಗ ಅದು ಎನ್ ಜಿ ಒ ಹೋಗಿರೋದ್ರಿಂದ ಸೊ ನಾವು ಎನ್ ಜಿ ಒಗಳೇ ಅಪ್ರೋಚ್ ಮಾಡಿ ಆ ಸಿ ಎಸ್ ಆರ್ ಫಂಡ್ನ ತೊಗೊಂಬರ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗೆ ಎಲ್ಲ ಪ್ರೈವೇಟ್ ಶಾಲೆಗಳನ್ನ ಭೇಟಿ ಮಾಡಿ ಅವ್ರ ಹತ್ರ ಏನು ಕಮ್ಯುನಿಟಿಗೆ ಪಂಚಾಯತಿಗೆ ಯಾವ ಥರ ಡೆವಲಪ್ ಮಾಡಬೇಕು ಅಂತೇಳಿ ಅವ್ರ ಹತ್ರನೂ ಮಾತಾಡಿ ಅವ್ರ ಹತ್ರ ಸಲಹೆ ತಗೊಂಡು ಮುಂದಿನ ಒಂದು ಒಂದು ತಿಂಗಳಲ್ಲಿ ಅವರು ಎಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿದ್ರು.
ಏನಾದ್ರು ಸಿ ಸಿ ಕ್ಯಾಮ್ರಾ ಪ್ರಾಬ್ಲಮ್ ಇದೆ ಅಂತೆಲ್ಲ ಹೇಳಿದ್ವಿ, ಎಲ್ಲದಕ್ಕೂ ಅರ್ಜಿ ಕೊಟ್ಟಿದ್ವಿ ನಾವು. ನಮ್ಮ ಆನ್ಲೈನ್ನಲ್ಲಿ ಅಧ್ಯಕ್ಷರು ಸವಿತಾ ಬಾಬುರೆಡ್ಡಿ ಅವರು ಅದನ್ನ ನೆರವೇರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಇಲ್ಲಿ ನಾವು ಕಂಪ್ಲೀಟು ಡೆವಲಪ್ ಡಿಪೆಂಡ್ ಆಗಿರೋದು ಬೋರ್ವೆಲ್ ವಾಟರ್ಸ್. ಸೊ ಈಗ ನಮಗೆ ಅದಕ್ಕೆ ಕಡಿವಾಣ ಇಲ್ಲ. ಪಕ್ಕದಲ್ಲಿ ಸೈಟವರು ಹಾಕ್ತಾರೆ, ಸಾರ್ವಜನಿಕರು ನಾವು ಹಾಕ್ತೀವಿ. ಈಗ ನಮ್ಮ ಹತ್ರ ಈಗ ಮೂರು ಇಂಚು ನಾಲ್ಕು ಇಂಚು ಸೋರ್ಸ್ ಸಿಕ್ಕಿದ್ರೆ ಇನ್ನೊಬ್ರು ಯಾರು ಹಾಕ್ತಾರೆ ಮತ್ತೆ.